Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಕೆನಡಾದಲ್ಲಿರುವ ವಿದೇಶಿಯರಲ್ಲಿ ಭಾರತೀಯರ ಸಂಖ್ಯೆಯೇ ದೊಡ್ಡದು. ಉದ್ಯೋಗದಲ್ಲಿರುವ ವಲಸಿಗರಲ್ಲೂ ಭಾರತೀಯರು ಮುಂದು. ವಿದ್ಯಾಭ್ಯಾಸಕ್ಕೆ ಬಂದವರಲ್ಲೂ ಭಾರತೀಯರೇ ಟಾಪ್. ಪರ್ಮನೆಂಟ್ ರೆಸಿಡೆನ್ಸಿ ಮತ್ತು ಸಿಟಿಜನ್ಶಿಪ್ ತೆಗೆದುಕೊಳ್ತಿರೋರಲ್ಲೂ ಭಾರತೀಯರ ಹೆಚ್ಚು. ಆದರೆ ಕೆನಡಾ ಮತ್ತು ಭಾರತಕ್ಕೂ ಒಂದು ವರ್ಷದಿಂದ ಸಂಬಂಧದಲ್ಲಿ ಸಂಘರ್ಷ ಉಂಟಾಗಿತ್ತು. ಅದು ಸರ್ಕಾರಗಳ ಮಟ್ಟದಲ್ಲಿ ನಡೆಯುತ್ತಿದ್ದ ಹಗ್ಗ ಜಗ್ಗಾಟ ಅಂದ್ಕೊಂಡ್ರೂ ಎರಡೂ ದೇಶಗಳಲ್ಲಿ ಸಂಪರ್ಕ ಇಟ್ಟುಕೊಂಡಿರೋರು, ಅಲ್ಲಿ ಓದು, ಉದ್ಯೋಗ, ಉದ್ಯಮ ಅಂತೆಲ್ಲ ಓಡಾಡ್ತಿರೋರ ಮೇಲೆ ಪರಿಣಾಮ ಉಂಟಾಗಿತ್ತು. ಅದರಿಂದಾಗಿ ಭಾರತದಿಂದ ಕೆನಡಾಗೆ ಪ್ರಯಾಣ ಮಾಡುವವರ ಸಂಖ್ಯೆ ಕಡಿಮೆಯಾಗಿತ್ತು. ವೀಸಾ ಮತ್ತು ವಲಸೆ ಸಂಖ್ಯೆಯಲ್ಲೂ ಕಡಿಮೆ ಆಯಿತು. ಆದರೂ ಕೆನಡಾದಲ್ಲಿರುವ ವಿದೇಶಿಯರಲ್ಲಿ ಭಾರತೀಯರ ಸಂಖ್ಯೆ ಮುಂಚೂಣಿಯಲ್ಲಿದೆ. ಪ್ರಮುಖವಾಗಿ ಪಂಜಾಬ್ ಮೂಲದವರ ವಲಸಿಗರ ಪ್ರಮಾಣವು ದೊಡ್ಡ ಮಟ್ಟದಲ್ಲಿದೆ. ವಿದ್ಯಾಭ್ಯಾಸ, ಶಾಶ್ವತ ನಿವಾಸ, ಪೌರತ್ವ ಸೇರಿದಂತೆ ಬಹುತೇಕ ಎಲ್ಲ ವೀಸಾ ಮತ್ತು ವಲಸೆ ವರ್ಗಗಳಲ್ಲಿಯೂ ಭಾರತೀಯರು ಮೊದಲ ಸ್ಥಾನದಲ್ಲಿದ್ದಾರೆ. ಇದೀಗ ವಿದೇಶಗಳ ಸಾವಿರಾರು ಉದ್ಯೋಗಿಗಳಿಗೆ ಪರ್ಮನೆಂಟ್ ರೆಸಿಡೆನ್ಸಿ ಅವಕಾಶ ನೀಡಲು ಕೆನಡಾ ಪ್ಲಾನ್ ಮಾಡಿದೆ. 33,000 ಉದ್ಯೋಗಿಗಳಿಗೆ ಕೆನಡಾ PR, ತಾತ್ಕಾಲಿಕವಾಗಿ ಕೆನಡಾ ಪ್ರವೇಶಕ್ಕೆ ಹಿಡಿತ. ಇತ್ತೀಚೆಗೆ ವಿದೇಶಗಳಲ್ಲಿ ಹೋಗಿ ನೆಲೆಸುವ ಕನಸು ಕಾಣುವ ಭಾರತೀಯರಿಗೆ, ವಿಶೇಷವಾಗಿ ಕೆನಡಾದಲ್ಲಿರುವವರಿಗೆ ಕೆನಡಾ ಸರ್ಕಾರವು ಒಂದು ಮಹತ್ವದ ವಲಸೆ ನೀತಿಯ ಬದಲಾವಣೆಗಳನ್ನು ಪ್ರಕಟಿಸಿದೆ. ಈ ನಡೆಯ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನರ ಭವಿಷ್ಯವನ್ನು ಬದಲಿಸಲಿದೆ. ಮುಖ್ಯವಾಗಿ ಇದರ ಪರಿಣಾಮವು ಭಾರತೀಯರ ಮೇಲೂ ಆಗಲಿದೆ. ಇದೀಗ ಕೆನಡಾ ತನ್ನ ವರ್ಕ್ ಪರ್ಮಿಟ್ ಹೋಲ್ಡರ್ಸ್, ಅಂದರೆ ಉದ್ಯೋಗ ಮಾಡಕ್ಕೆ ಅನುಮತಿ ಹೊಂದಿರುವವರಿಗೆ ಶಾಶ್ವತ ನಿವಾಸಿ ಸ್ಥಾನವನ್ನು ಕೊಡುತ್ತಿದೆ. ಅಂದರೆ ಪರ್ಮನೆಂಟ್ ರೆಸಿಡೆನ್ಸಿ PR ನೀಡಲು ಒಂದು ಹೊಸ ಕಾರ್ಯಕ್ರಮವನ್ನು ಘೋಷಿಸಿದೆ. ಇದರೊಂದಿಗೆ ತಾತ್ಕಾಲಿಕವಾಗಿ ಉದ್ಯೋಗಕ್ಕಾಗಿ ಬರುವ ವಿದೇಶಿಯರ ವಲಸೆ ಪ್ರವೇಶಗಳನ್ನು ಭಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಲು ನಿರ್ಧರಿಸಿದೆ. ಈ ಹೊಸ ಯೋಜನೆಯ ಸಂಪೂರ್ಣ ವಿವರಗಳು ಇಲ್ಲಿವೆ. ಕೆನಡಾ 2026 ಮತ್ತು 2027ರ ಅವಧಿಯಲ್ಲಿ ಒಟ್ಟು 33,000 ವರ್ಕ್ ಪರ್ಮಿಟ್ ಹೋಲ್ಡರ್ಗಳನ್ನು ಶಾಶ್ವತ ನಿವಾಸಿಗಳನ್ನಾಗಿ ಪರಿವರ್ತಿಸಲು ಹೊಸ ಕಾರ್ಯಕ್ರಮವನ್ನು ಜಾರಿಗೆ ತರುತ್ತಿದೆ. ಇದು 2026ರಿಂದ 2028ರ ಇಮಿಗ್ರೇಷನ್ ಲೆವೆಲ್ ಪ್ಲಾನ್ನ ಪ್ರಮುಖ ಭಾಗವಾಗಿದೆ. 2025ರ ಬಜೆಟ್ ಪ್ರಕಾರ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಯೋಜನೆಯು ತಾತ್ಕಾಲಿಕ ಕೆಲಸಗಾರರಿಗೆ ಶಾಶ್ವತವಾಗಿ ಕೆನಡಾದಲ್ಲಿ ನೆಲೆಸಲು ಒಂದು ಸ್ಪಷ್ಟ ಮತ್ತು ವೇಗದ ಮಾರ್ಗವನ್ನು ಒದಗಿಸುತ್ತದೆ.
ಕೆನಡಾದ ಆರ್ಥಿಕತೆಗೆ ಹೆಚ್ಚು ಕೊಡುಗೆ ಕೊಡುವವರು, ಸಮುದಾಯದಲ್ಲಿ ಬಲವಾದ ಸಂಬಂಧಗಳನ್ನು ಹೊಂದಿರುವ ತಾತ್ಕಾಲಿಕ ಕೆಲಸಗಾರರನ್ನ ಪರ್ಮನೆಂಟ್ ರೆಸಿಡೆಂಟ್ ಆಗಿ ಬದಲಾಯಿಸಲು ಇದು ಸಹಕಾರಿಯಾಗಲಿದೆ. ಈ ಮೂಲಕ ತಾತ್ಕಾಲಿಕ ವಲಸೆಗಳಲ್ಲಿ ಹೆಚ್ಚಳ ಆಗದಂತೆ ತಡೆದು ಆರ್ಥಿಕತೆಗೆ ತಕ್ಕಂತೆ ಹಾಗೂ ಕಾರ್ಮಿಕ ಅಗತ್ಯಗಳಿಗೆ ಗಮನ ನೀಡಲು ಕೆನಡಾ ನಿರ್ಧರಿಸಿದೆ. ಈ ಹೊಸ ಪ್ಲಾನ್ನ ಅತ್ಯಂತ ಮಹತ್ವದ ಭಾಗವೆಂದರೆ ತಾತ್ಕಾಲಿಕ ನಿವಾಸಿಗಳ ಪ್ರವೇಶಗಳ ಸಂಖ್ಯೆಯನ್ನು ಕಡಿತಗೊಳಿಸುವುದು. 2025ರಲ್ಲಿ 6,73,650 ಇದ್ದ ತಾತ್ಕಾಲಿಕ ನಿವಾಸಿಗಳ ಅವಕಾಶವನ್ನ 2026ಕ್ಕೆ 3,85,000ಕ್ಕೆ ಇಳಿಸಲಾಗಿದೆ. ಅಂದರೆ ನಾನ್ ಇಮಿಗ್ರೆಂಟ್ಗಳ ಪ್ರಮಾಣದಲ್ಲಿ ಸುಮಾರು 43%ನಷ್ಟು ದೊಡ್ಡ ಕಡಿತ ಆಗಲಿದೆ. ಈ ಕಡಿತವು ಎರಡು ಪ್ರಮುಖ ವಿಭಾಗಗಳ ಮೇಲೆ ದೊಡ್ಡ ಪರಿಣಾಮವನ್ನು ಬೀರಿದೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪ್ರವೇಶ. ಇದು 2025ರಲ್ಲಿ 3,05,900 ಇದ್ದಿದ್ದು 2026ಕ್ಕೆ 1,55,000ಕ್ಕೆ ಇಳಿದಿದೆ. ಅಂದರೆ ಬಹುತೇಕ ಅರ್ಧದಷ್ಟು ಕಡಿಮೆಯಾಗಿದೆ. ಎರಡನೇದಾಗಿ ತಾತ್ಕಾಲಿಕ ವಿದೇಶಿ ಕೆಲಸಗಾರರ ಪ್ರವೇಶ. ಇದು 2025ರಲ್ಲಿ 3,65,750 ಇದ್ದಿದ್ದು 2026ಕ್ಕೆ 2,30,000ಕ್ಕೆ ಇಳಿದಿದೆ. ಅಂದರೆ 37% ಕಡಿಮೆಯಾಗಿದೆ. ಈ ಮೂಲಕ ಕೆನಡಾ ತನ್ನ ಜನಸಂಖ್ಯೆಗೆ ತಕ್ಕಂತೆ ಮೂಲಸೌಕರ್ಯ ಮತ್ತು ಕಾರ್ಮಿಕ ಮಾರುಕಟ್ಟೆಯನ್ನ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಮಾಡ್ತಿದೆ. ಹೊಸ ಪ್ಲಾನ್ನಿಂದ ಭಾರತೀಯರಿಗೆ ಎಫೆಕ್ಟ್: ನಾನ್ ಇಮಿಗ್ರೆಂಟ್ ಸಂಖ್ಯೆ 5% ಮಾಡೋದೇ ಗುರಿ. ತಾತ್ಕಾಲಿಕ ವಲಸೆ ಕಡಿತವಾದರೂ ಶಾಶ್ವತ ನಿವಾಸಕ್ಕೆ ಅನುಮತಿ ಕೊಡುವ ಸಂಖ್ಯೆಯು ಸ್ಥಿರವಾಗಿದೆ. 2026ಕ್ಕೂ ಸಹ ವಾರ್ಷಿಕ ಗುರಿ 3,80,000ರಲ್ಲೇ ಮುಂದುವರಿಯಲಿದೆ. ಆದರೆ ಈ ಗುರಿಯಲ್ಲಿ ಯಾವ ವರ್ಗಕ್ಕೆ ಹೆಚ್ಚು ಆದ್ಯತೆ ಸಿಗಲಿದೆ ಅನ್ನೋದರಲ್ಲಿ ಬದಲಾವಣೆ ಇದೆ. ಸರ್ಕಾರವು ಆರ್ಥಿಕ ವಲಸೆಗೆ ಹೆಚ್ಚಿನ ಗಮನ ನೀಡುತ್ತಿದೆ. 2026ರಲ್ಲಿ ಒಟ್ಟು PR ಪ್ರವೇಶಗಳಲ್ಲಿ 64% ಆರ್ಥಿಕ ವಲಸೆಗೆ ಮೀಸಲಿಡಲಾಗಿದೆ. ಇದು ಹಿಂದೆ ಇದ್ದ ಕಾರ್ಯಕ್ರಮಕ್ಕಿಂತಲೂ 59% ಹೆಚ್ಚು. ಆರ್ಥಿಕ ವಲಸೆ ವಿಭಾಗದ ಗುರಿಯನ್ನು 2,29,750ರಿಂದ 2,39,800ಕ್ಕೆ ಹೆಚ್ಚಿಸಲಾಗಿದೆ. ಇದಕ್ಕೆ ವಿರುದ್ಧವಾಗಿ ಫ್ಯಾಮಿಲಿ ರಿವೆರಿಫಿಕೇಶನ್ ಗುರಿಯು ಸ್ವಲ್ಪ ಕಡಿಮೆಯಾಗಿ 84,000ಕ್ಕೆ ಇಳಿದಿದೆ. ನಿರಾಶ್ರಿತರ ವಿಭಾಗದಲ್ಲಿ ಪ್ರವೇಶವನ್ನು ಸಹ 62,250ರಿಂದ 56,200ಕ್ಕೆ ಕಡಿತಗೊಳಿಸಲಾಗಿದೆ. ಅಂದ್ರೆ ಕೆನಡಾದ ಆರ್ಥಿಕ ಅಗತ್ಯಗಳಿಗೆ ಅನುಗುಣವಾಗಿ ವಲಸೆ ನೀತಿಯಲ್ಲಿ ಬದಲಾವಣೆಗಳನ್ನು ಮಾಡಲಾಗ್ತಾ ಇದೆ. ಭಾರತೀಯರು ಕೆನಡಾದಲ್ಲಿ ಅತಿ ದೊಡ್ಡ ವರ್ಕ್ ಪರ್ಮಿಟ್ ಹೊಂದಿರುವವರ ಗುಂಪುಗಳಲ್ಲಿ ಒಬ್ಬರು. ಹೀಗಾಗಿ ಈ ಹೊಸ PR ಪರಿವರ್ತನೆ ಕಾರ್ಯಕ್ರಮದಿಂದ ಭಾರತೀಯ ಕೆಲಸಗಾರರಿಗೆ ಅತಿ ಹೆಚ್ಚು ಪ್ರಯೋಜನವಾಗಲಿದೆ. IT, ಆರೋಗ್ಯ ಮತ್ತು ಕೌಶಲ್ಯಯುತ ವ್ಯಾಪಾರಗಳಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ತಾತ್ಕಾಲಿಕ ಕೆಲಸದ ಅನುಮತಿ ಹೊಂದಿರುವ ಸಾವಿರಾರು ಭಾರತೀಯ ಕೆಲಸಗಾರರು ಈಗ PRಗಾಗಿ ಅರ್ಜಿ ಸಲ್ಲಿಸಲು ಅರ್ಹತೆ ಪಡೆಯುತ್ತಾರೆ.
ಇದರಿಂದಾಗಿ ಕೆನಡಾದಲ್ಲಿ ದೀರ್ಘಕಾಲ ಉಳಿಯೋಕೆ ಅನುಕೂಲ ಆಗಲಿದೆ. ಈ ಎಲ್ಲ ಬದಲಾವಣೆಗಳ ಹಿಂದೆ ಇರುವ ಗುರಿ ಕೆನಡಾದ ಒಟ್ಟು ಜನಸಂಖ್ಯೆಯಲ್ಲಿ ವಿದೇಶಗಳ ತಾತ್ಕಾಲಿಕ ನಿವಾಸಿಗಳ ಪ್ರಮಾಣವು 5%ಕ್ಕಿಂತ ಕಡಿಮೆ ಮಾಡುವುದಾಗಿದೆ. 2027ರ ಅಂತ್ಯದ ವೇಳೆಗೆ ಈ ಗುರಿಯನ್ನು ತಲುಪುವುದು ಕೆನಡಾ ಸರ್ಕಾರದ ಟಾರ್ಗೆಟ್ ಆಗಿದೆ. ಹಾಗೆ ಕೆನಡಾಕ್ಕೆ ಕಾರ್ಮಿಕ ಮಾರುಕಟ್ಟೆಯಲ್ಲಿನ ಕೊರತೆ ತುಂಬಲು, ವಿಶೇಷವಾಗಿ ಗ್ರಾಮೀಣ ಸಮುದಾಯಗಳ ಅಗತ್ಯಗಳನ್ನು ಪೂರೈಸಲು ಸಹಾಯಕವಾಗಲಿದೆ. ಒಟ್ಟಿನಲ್ಲಿ ಕೆನಡಾದ 2026, 2028ರ ವಲಸೆ ನೀತಿಯು ಭಾರತೀಯರ ಪಾಲಿಗೂ ಒಂದು ಮಹತ್ವದ ತಿರುವು ಕೊಡಲಿದೆ. ಇದಾಗಿದ್ದು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.